ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಬೇಕ್ರಿ ಸ್ಟೈಲಲ್ಲಿ ಸ್ವೀಟನ್ನು ಮಾಡ್ತಾಯಿದ್ದೀನಿ. ಕೇವಲ ಹತ್ತು ರೂಪಾಯಿ ಖರ್ಚು ಮಾಡಿದರೆ ಸಾಕು, ತುಂಬಾ ಟೇಸ್ಟಿಯಾಗಿರುವಂಥ ಅದ್ಭುತವಾಗಿರುವಂಥ ಸ್ವೀಟನ್ನು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ನಾವು ಗ್ಯಾಸನ್ನು ಯೂಸ್ ಮಾಡ್ಕೋದೆ ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು ಸ್ವೀಟನ್ನು. ತುಂಬಾ ಚೆನ್ನಾಗಿರುತ್ತೆ. ಕಡಿಮೆ ಸಮಯದಲ್ಲಿ ಟೇಸ್ಟಿಯಾಗಿರುವಂತಹ ಸ್ವೀಟನ್ನು ರೆಡಿ ಮಾಡ್ಕೋಬೋದು. ತುಂಬ ಈಸಿ ಇದೆ ಮಾಡೋದು. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಇವಾಗ ನೋಡಿ, ನಾನು ಒಂದು ಮ್ಯಾರಿಗೋಲ್ಡ್ ಬಿಸ್ಕೆಟನ್ನು ತೊಗೊಂಡಿದ್ದೀನಿ. ನೀವು ಯಾವ ಬ್ರ್ಯಾಂಡ್ ಆದರೂ ತೊಗೋಬೋದು, ಮಾರಿ ಲೈಟ್ ಅಥವಾ ಮಾರಿಗೋಲ್ಡ್ ಆದರೂ ತೊಗೋಬೋದು. ಟೋಟಲಾಗಿ ಈ ಬಿಸ್ಕೆಟನ್ನು ತೊಗೊಳ್ಳಿ, ಮಾರಿಗೋಲ್ಡ್ ಅಥವಾ ಮಾರಿ ಲೈಟನ್ನು. ನೋಡಿ, ಇವಾಗ ನಾನು ಒಂದು ಪ್ಯಾಕ್ ತೊಗೊಂಡಿದ್ದೀನಿ ಬಿಸ್ಕೆಟನ್ನು. ಇದನ್ನು ನಾವು ಗ್ಯಾಸನ್ನು ಯೂಸ್ ಮಾಡದೆ ಮಾಡ್ತಾಯಿರೋ ಸ್ವೀಟು. ಇವಾಗ ನೋಡಿ, ನಾನು ಜಾರಿಗೆ ಇದನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ ಬಿಸ್ಕೆಟನ್ನು. ಇವಾಗ ನಾಲ್ಕು ಟೀ ಸ್ಪೂನಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ, ಮೂರು ಏಲಕ್ಕಿನ ಹಾಕ್ತಾಯಿದ್ದೀನಿ, ಫುಡ್ ಕಲರ್ನ ಹಾಕ್ತಾಯಿದ್ದೀನಿ ಸ್ವಲ್ಪ. ಇದನ್ನು ಸಣ್ಣಗೆ ಪೌಡ್ರ್ ಮಾಡಿಕೊಂಡು ಬರಬೇಕು. ಇವಾಗ ಪೌಡ್ರು ರೆಡಿಯಾಗಿದೆ ನೋಡಿ. ನೀವು ಮಿಲ್ಕ್ ಕಂಟೆಂಟ್ಸ್ ಇಲ್ಲ ಅಂದರೆ ಎರಡು ಟೀ ಸ್ಪೂನಷ್ಟು ಸಕ್ಕರೆನ ಜಾಸ್ತಿ ಆ್ಯಡ್ ಮಾಡ್ಕೋಬೋದು. ಇವಾಗ ಕೊಕೊನಟ್ ಪೌಡರ್ನ ಹಾಕ್ತಾಯಿದ್ದೀನಿ ಮೂರು ಟೀ ಸ್ಪೂನಷ್ಟು, ಎರಡು ಟೀ ಸ್ಪೂನಷ್ಟು ಮಿಲ್ಕ್ ಪೌಡರ್. ಇವಾಗ ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೀನಿ, ಬಾದಾಮ್ ಮತ್ತು ಪಿಸ್ತಾನ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಎರಡು ಟೀ ಸ್ಪೂನಷ್ಟು ಕಂಟೆಂಟ್ ಮಿಲ್ಕನ್ನು ಹಾಕ್ತಾಯಿದ್ದೀನಿ. ಇದು ಹೋಮ್ ಮೇಡ್ ಕಂಟೆಂಟ್ಸ್ ಮಿಲ್ಕು, ಇದು ಮನೆಯಲ್ಲೇ ಮಾಡಿರುವಂಥ ಕಂಟೆಂಟ್ಸ್ ಮಿಲ್ಕು. ಇದನ್ನು ಯಾವ ಥರ ಮಾಡೋದಂತ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಳ್ಳಿ ಕಂಟೆಂಟ್ಸ್ ಮಿಲ್ಕನ್ನು. ಇವಾಗ ನೋಡಿ, ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕರೆಕ್ಟಾಗಿ ಅದು ಪೂರ್ತಿಯಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಿಂದ ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟೇ ನೋಡ್ಕೊಂಡು ನೋಡಿಕೊಂಡು ಹಾಲನ್ನು ಆ್ಯಡ್ ಮಾಡ್ಕೋಬೇಕು. ಇವಾಗ ನೋಡಿ, ನಾನು ಎರಡು ಟೀ ಸ್ಪೂನಷ್ಟು ಫಸ್ಟು ಹಾಕ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ಹಾಲು ಬೇಕಾಗಲ್ಲ, ಯಾಕಂದರೆ ಇದು ಬೇಗ ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಲನ್ನು ಆ್ಯಡ್ ಮಾಡ್ಕೋಬೇಕು. ಇವಾಗ ನಾನು ಎರಡು ಟೀ ಸ್ಪೂನಷ್ಟು ಹಾಲನ್ನು ಹಾಕಿದ್ದೀನಿ, ಮತ್ತೆ ಬೇಕಷ್ಟು ಹಾಕ್ತಾಯಿದ್ದೀನಿ ನೋಡಿ. ಇಷ್ಟಿಷ್ಟೇ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಮ್ಮೆಲೆ ಹಾಕ್ಕೊಂಡ್ರೆ ಅದು ತುಂಬ ತೆಳ್ಳಗಾಗ್ಬಿಡುತ್ತೆ, ಆಮೇಲೆ ತುಂಬಾ ವೇಸ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಇನ್ನೊಂದು ಸ್ವಲ್ಪ ನಾನು ಟೋಟಲಾಗಿ ಏಳರಿಂದ ಎಂಟು ಟೀ ಸ್ಪೂನಷ್ಟು ಹಾಲನ್ನು ಹಾಕಿದ್ದೀನಿ. ಜಾಸ್ತಿ ಹಾಕಬಾರ್ದು ಇದಕ್ಕೆ ಹಾಲು. ನೋಡಿ, ಜಾಸ್ತಿ ಹಾಕಿದರೆ ತುಂಬ ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ನೋಡಿ, ಇವಾಗ ಇಷ್ಟಾದರೆ ಸಾಕು. ಇದು ಕರೆಕ್ಟಾಗಿ ಆಗಿದೆ. ಇವಾಗ ನೋಡಿ, ನಾನು ಸ್ವಲ್ಪ ಪ್ಲೇಟಿಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಇದನ್ನು ರೋಲಾಗಿ ಮಾಡ್ಕೋತಾ ಇದ್ದೀನಿ. ಫಸ್ಟು ಕರೆಕ್ಟಾಗಿ ರೋಲ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗುತ್ತೆ ಅಂದರೆ ನಾವು ಗ್ಯಾಸನ್ನು ಯೂಸ್ ಮಾಡದೆ ಸುಲಭವಾಗಿ ಸ್ವೀಟನ್ನು ರೆಡಿ ಮಾಡ್ಕೋಬೋದು. ಈ ಥರ ಮಾಡಿ ಮಕ್ಕಳಿಗೆ ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ಗೊತ್ತೇ ಆಗಲ್ಲ ಇದು ಬಿಸ್ಕೆಟಿಂದ ರೆಡಿ ಆಗಿರೋದಾ ಸ್ವೀಟು ಅಂತ, ಅಷ್ಟು ಚೆನ್ನಾಗಾಗುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ಆಗ ಮಾತ್ರ ಟೇಸ್ಟು ಹೇಗಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ ಇವಾಗ ಫಸ್ಟು ರೋಲ್ ಮಾಡಿಕೊಂಡು ಆಮೇಲೆ ನಾನು ಇದನ್ನು ಸ್ಕ್ವೇರಾಗಿ ಮಾಡ್ಕೊತಾ ಇದ್ದೀನಿ. ನೋಡಿ ಈ ರೀತಿ ಕರೆಕ್ಟಾಗಿ ರೋಲ್ ಮಾಡಿಕೊಂಡು ಇವಾಗ ಈ ರೀತಿ ನಾಲ್ಕು ಸೈಡು ಸ್ಕ್ವೇರಾಗಿ ಮಾಡ್ಕೊಳ್ಳಿ ಈ ಥರ. ಅದೇ ಚೆನ್ನಾಗಾಗುತ್ತೆ, ಬೇಗ ಬೇಗ ರೆಡಿ ಆಗುತ್ತೆ. ಏನು ಕಷ್ಟ ಏನೇ ಇಲ್ಲ ಇದು ಮಾಡೋಕ್ಕೆ, ಸ್ವೀಟ್ ಮಾಡೋಕ್ಕೆ ತುಂಬ ಈಸಿ ಇದೆ. ಇವಾಗ ನೋಡಿ ನಾನು ಒಂದು ಬಟರ್ ಪೇಪರ್ನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ರೋಲ್ ಮಾಡಿ ತಗೋಬೇಕು ಬಟರ್ ಪೇಪರು. ನೋಡಿ ಈ ರೀತಿ ಕರೆಕ್ಟಾಗಿ ರೋಲ್ ಮಾಡ್ಕೊಳ್ಳಿ, ಸ್ವಲ್ಪನೂ ಓಪನ್ ಇರಬಾರ್ದು, ಆ ರೀತಿ ಚೆನ್ನಾಗಿ ಇದನ್ನು ರೋಲ್ ಮಾಡ್ಕೊಳ್ಳಿ. ಕವರ್ ಮಾಡ್ಕೋಬೇಕು ಇದನ್ನು ಬಟರ್ ಪೇಪರ್ನ. ಆದಷ್ಟು ನಾಲ್ಕು ಸೈಡು ಸ್ಕ್ವೇರ್ ಆಗಿ ಮಾಡ್ಕೊಳ್ಳಿ, ಆಗ ಮಾತ್ರ ಸ್ವೀಟು ಕರೆಕ್ಟಾಗಿ ಕಟ್ ಮಾಡಿದರೆ ಕರೆಕ್ಟಾಗಿ ಸ್ಕ್ವೇರ್ ಆಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಕೆಲವೊಮ್ಮೆ ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ, ಕೆಲವೊಮ್ಮೆ ಸ್ಕ್ವೇರ್ ಶೇಪಲ್ಲಿ ಬರುತ್ತೆ. ಕರೆಕ್ಟಾಗಿ ಶೇಪ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರನೇ ಮಾಡ್ಕೊಳ್ಳಿ ಶೇಪನ್ನು. ಇವಾಗ ಕರೆಕ್ಟಾಗಿ ಇದನ್ನು ಕವರ್ ಮಾಡಿಕೊಂಡು ರೋಲ್ ಮಾಡಿ ಈ ಥರ ಬಟರ್ ಪೇಪರ್ನ ಸುತ್ತಿ ಇದನ್ನು ಫ್ರಿಜ್ಜಲ್ಲಿ ಒನ್ ಅವರ್ ಅಥವಾ ಎರಡು ಅವರು ಫ್ರಿಜ್ಜಲ್ಲಿ ಇಡ್ಬೋದು. ನೀವು ಟೈಮ್ ಇದ್ದರೆ ಎರಡು ಅವರ್ ಇಡ್ಬೋದು. ಇವಾಗ ಇಡ್ತಾ ಇದ್ದೀನಿ. ಇವಾಗ ಒನ್ ಅವರ್ ಆಗಿದೆ ನೋಡಿ, ಫ್ರಿಜ್ಜರಿಂದ ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ ಈ ರೀತಿ ಆಗಿರುತ್ತೆ ಗಟ್ಟಿಯಾಗಿ. ಇವಾಗ ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಅಂದ್ಕೊಂಡೇ ಇರಲ್ಲ ಬಿಸ್ಕಿಟಿಂದ ಇಷ್ಟು ಅದ್ಭುತವಾದ ಸ್ವೀಟನ್ನು ರೆಡಿ ಮಾಡ್ಕೋಬೋದಾ ಅಂತ, ಅಷ್ಟು ಚೆನ್ನಾಗಾಗುತ್ತೆ. ಇವಾಗ ನೋಡಿ ಕಟ್ ಮಾಡ್ತಾ ಇದ್ದೀನಿ. ನಮ್ಗೆ ಯಾವ ಶೇಪ್ ಬೇಕು, ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಎಲ್ಲರಿಗೂ ಇಷ್ಟ ಆಗುತ್ತೆ, ಈ ಥರ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಸ್ವೀಟ್ ಮಾತ್ರ ಅದ್ಭುತ ಆಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ ಈ ಥರ. ನೋಡಿ ಇವಾಗ ಕಟ್ ಮಾಡಿದಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿರುತ್ತೆ.
ನೋಡಿ, ಟೇಸ್ಟಿಯಾಗಿರೋಂಥ ಬೇಕ್ರಿ ಸ್ಟೈಲ್ ಸ್ವೀಟು ರೆಡಿಯಾಗಿದೆ. ಇವಾಗ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ ಒಂದೊಂದನೇ. ತುಂಬ ಈಸಿ ಇದೆ ಮಾಡೋದು ಮಾತ್ರ. ನೋಡಿ, ಹತ್ತು ರೂಪಾಯಿ ಬಿಸ್ಕಿಟ್ ಪ್ಯಾಕಿಂದ ತುಂಬಾ ಟೇಸ್ಟಿಯಾಗಿರೋಂಥ ಸ್ವೀಟನ್ನು ರೆಡಿ ಮಾಡ್ಕೋಬೋದು. ತುಂಬ ಈಸಿ ಇದೆ, ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು ಈ ಸ್ವೀಟನ್ನು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಸ್ವೀಟ್ ಹೇಗೆ ಆಗಿದೆ ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಕಮೆಂಟ್ ಮತ್ತು ಲೈಕು ನಮಗೆ motivation ಸಿಗುತ್ತೆ ಹೆಚ್ಚಿನದಾಗಿ. ಹಾಗಾಗಿ ಲೈಕ್, ಕಮೆಂಟ್ ಮತ್ತು ಮಾಡೋದನ್ನು ಮರಿಬೇಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.